ನಿತ್ಯ, ಯೋ ನಿತ್ಯ, ಎಲ್ಲಿದ್ದೀವಿ? ಕಾಣಿಸವಲ್ಲ, ಎಲ್ಲಿ ಹೋದಿ? ಇಲ್ಲೇ ಇದೆಯಲ್ಲ ರೂಮ್ನ್ಯಾಗ ರೆಡಿ ಆಗಂತ ಎಲ್ಲ ಸಾಡಿ ಗಿಡಿ ತಂದು ಕೊಟ್ಟಿದ್ನಿ, ಎಲ್ಲಿ ಹೋದಿ? ಕಾಣಿಸವಲ್ಲ ಯವ್ವ. ನಿತ್ಯ, ನಿತ್ಯ, ಎಲ್ಲದ್ಯಾ ಯವ್ವ? ಎಲ್ಲಿ ಹೋದ್ಲ ಯವ್ವ ಈಕಿ? ಮದುವೆ ಟೈಮ್ ಬೇರೆ ಆತು, ಮಂದಿ ಮನೆ ಬಳಗರ ಬಳಗದಾರು ಎಲ್ಲ ಬಂದಾರ, ಈಕೆ ಎಲ್ಲಿ ಹೋದ್ಲ ಯವ್ವ? ಕಾಣಿಸವಾಳಲ್ಲ. ಏ ನೀ ಏನ್ರ ನೋಡಿ ಎಲ್ಲೇ ರಾಜಿ, ಎಲ್ಲಿ ಹೋಗಿದ್ದಿ ಸುಡ್ಗಾಡಕ್? ನೀ ಬರೀ ಪಿರಿ ಪಿರಿ ಹರಿಗಾಡ್ದ ಆತ್ ನಿಂದರ. ಆ ಹುಡುಗಿ ಎಲ್ಲಿ ಹೋಕೈತಿ ಬಿಡ್ತೈತಿ ಅಂತ ಒಂದದ್ ಗೊತ್ತಾಗಂದಿಲ್ಲ ನಿನಗರ. ಅಯ್ಯ ಅತ್ತಿರ, ನಾನೇನು ಮಾಡ್ರಿ? ಆಕಿ ರೂಮ್ನ್ಯಾಗ ಇದ್ಲಲ್ಲ, ನೀವ ಬಂದು ರೆಡಿ ಆಗಂತ ಕೆಲಸ ಎಲ್ಲ ಕೊಟ್ಟು ಹೋಗಿನಂತಂದ್ರಿ. ಈಗ ಆಕೆ ಎಲ್ಲಿ ಬಿಟ್ಟ ನನಗೇನು ಗೊತ್ತು? ಮತ್ತು ಹೊರಗಿನ ಕೆಲಸ ಎಲ್ಲ ಹಂಗ ಬಿಟ್ಟು ಕೆಲಸ ಹೋಗೋ ನಾನು? ನನ್ನ ಗಂಡಿನ ನನ್ನ ಗಂಡನ ಮದುವೆ ಬಿಟ್ಟು ಕೊಟ್ಟಿದ್ದ ಹೆಚ್ಚಿನ ಮಾತು ನಾನು. ಅಂತಂದ್ರೆ ಈಕೆ ಬೇರೆ ನಾ ರೆಡಿ ಮಾಡ್ಬೇಕೇನು? ನೀ ಏನ್ರ ಮಾಡಿ ಏನ್ ಲೇಕಿಗೆ? ಯವ್ವ, ನನ್ನ ಮೇಲೆ ಬಂದಿಲ್ಲ ನೀ ಸುತ್ತಿ ಬಳಸಿ. ನನಗೆ ಯಾಕೋ ನಿನ್ನ ಮೇಲೆ ಅನುಮಾನ ಬರತೈತಿ, ನೀನೋ ಏನೋ ಮಾಡಿರ್ಬೇಕ ನಿನ್ನ ಗಂಡನ ಮದುವೆ ಆಗತ್ತ ಅಂತೇಳಿ. ಏನೆಲ್ಲರ ಆಕಿನ ಬಚ್ಚಿಟ್ಟಿ ಏನ ಮತ್ತೆ ತುಡಿಗಿಡಿಗೆ ಮಾಡಿ ಹೋಗಿ ಏನಾರ ಅದೇನೋ ಅಂತಾರಲ್ಲ ಕಿಡ್ನಾಪ್ ಕಿಡ್ನಾಪ್ ಅದನ್ನದು ಏನಾರ ಮಾಡಿ ಇಟ್ಟಿಯೇನ ಮತ್ತಾಕಿನ? ಆಕಿಗೆ ಏನಾರ ಆಗಬೇಕು, ಆಕಿಗೆ ತಾಳಿ ಕಟ್ಟೋ ಟೈಮ್ಗೆ ಏನಾರ ಬರಲಿಲ್ಲ ಅಂದ್ರೆ ನೀನು ಮಾತ್ರ ನಾ ಸುಮ್ಮನೆ ಬಿಡಂಗಿಲ್ಲ ಮಗಳ. ನಿನ್ನ ತಾಟ್ ತಾಳಿ ನನ್ನ ಹರಿದ ಕಾಸ ನಿನಗೆ ಡೈವರ್ಸ್ ಕೊಡೋಂಗೆ ಮಾಡಿ ಎಲ್ಲಿ ಹೊಕ್ಕಿ ಹೋಗ, ನಮ್ಮ ಮನ್ಯಾಗ ಇಟ್ಕೋದಿಲ್ಲ. ನಿಮ್ಮಪ್ಪ ನಿಮ್ಮ ಅವ್ವನ್ನ ಕರೆಸಿ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ ನೀನು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋ ಅದರಿ ಅಂತ ಅನ್ಕೊಂಡಿನಿ. ವ್ಯೂಸ್ ಇನ್ನೂ ಜಾಸ್ತಿ ಬರಲಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಇನ್ನೂ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿರಿ. ಯಾರೆಲ್ಲ ಹೊಸಬ್ರು ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಾಗ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ ಹಂಗೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇನ್ಸ್ಟಾಗ್ರಾಮ್ ಐಡಿಗೂ ಹೋಗಿ ನಮ್ಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತತಿ, ಏನು ಅನಿಸ್ತತಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮದುವೆ ಆಗುತ್ತೋ ಇಲ್ವೋ ಅಂತ ಕೇಸಿ ನೋಡೋಣ. ಒಂದಷ್ಟು ಜನ ಮದುವೆ ಮಾಡಿರಿ ಅಂತ ಕೇಳತ್ತಾರೋ, ಒಂದಷ್ಟು ಜನ ಬೇಡ ಅಂತಾರೋ, ಒಂದಷ್ಟು ಸರಿ ನಿತ್ಯ ಮನೆ ಬಿಟ್ಟು ಹೋಗುವಂಗೆ ಮಾಡ್ರಿ ಅಂತ ಅಂತಾರೋ. ನನಗೆ ಎಲ್ಲರದು ಕೇಳಿದ್ರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನೋಡೋಣ, ನನ್ನ ಕತೆ ಯಾವ ರೀತಿ ಬರ್ತಿದ್ದೀನೋ ಅದೇ ರೀತಿ ಟ್ರೈ ಮಾಡ್ತೀನಿ. ಇಂಟ್ರೆಸ್ಟಿಂಗ್ ಆಗಿ ನಿಮಗೆ ಟ್ವಿಸ್ಟ್ ಥರ ಅದು ಅನಿಸ್ಬೇಕು, ನಿಮಗೂ ನೋಡೋದಕ್ಕೆ ಇನ್ನೂ ಜಾಸ್ತಿ ನೋಡಬೇಕು ನೋಡಬೇಕು ಅಂತ ಅನಿಸ್ಬೇಕು ಅಂತ ಹೇಳಿ ಈ ರೀತಿ ವಿಡಿಯೋನ ಮಾಡ್ತಾಯಿದ್ದೀನಿ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಹೋಗಿ ಬಂದು ಹೋಗಿ ಬಂದು ನನ್ನ ಮೇಲೆ ಬರ್ರಿ ನೀವು. ನಾನು ನನ್ನ ಗಂಡನ ಬಿಟ್ಕೊಟ್ಟ ಹಿಂಗೆ ಮದುವೆ ಮಾಡತ್ತಲ್ಲ, ಹಾಂ ಅದೇ ನನ್ನ ತಪ್ಪೈತಿ. ಈಗ ನನ್ನ ತಾಳಿನ ಹರಿದ ಕಾಸು ನನಗೆ ಡೈವರ್ಸ್ ಕೊಡ್ತಾನಂತಾರೆ ನನ್ನ ಗಂಡನ ಕಡೆಯಿಂದ. ಹೋಗ್ರಿ ಕೊಡ್ಸೋಗ್ರಿ, ಅದೊಂದು ಕಮ್ಮಿ ಆಗೈತೆನೋ ಹೋಗಿ ಕೊಡ್ಸೋಗ್ರಿ. ಹ್ಞೂ ಏನಾದರೂ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನನಗೆ ಎದಕ್ಕೆ ಬೇಕಾಗೈತಿ ನಿಮ್ಮ ಸಬರಿ? ಮೊದಲು ಇಲ್ಲಿಂದ ಹೋದ್ರಾತು. ಹೌದು ಹೌದು, ದೊಡ್ಡ ತ್ಯಾಗ ಮಹಿ ತ್ಯಾಗ ಮಾಡಕತ್ತಿದ್ದಿ ಬಾ. ಹ್ಞೂ ಬಂದ್ಬಿಟ್ಲಿ ಸುಪ್ನಾತಿ ಸುಬ್ಬಿ. ಹೋಗ್ಲಿ ಹೋಗು, ನಾ ಹುಡ್ಕೋತಾನ ಹೋಗು, ನಿಂದೇನು ಹಚ್ಚಿದ್ದಿ ನನಗೆ? ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ರಿ, ನನಗೆ ಎದಕ್ಕೆ ಬೇಕೈತಿ? ಮದುವೆ ಆಗಲಿ ಬೀಡ್ಲಿ, ನನಗೇನು ಹೇಳಕ್ ಹೋಗ್ಬೇಡ್ರಿ, ನಾನು ಏನು ಕೇಳಕ್ ಹೋಗ್ಬೇಡ್ರಿ, ನನ್ನ ಕರೆಯಕ್ಕೆ ಹೋಗ್ಬೇಡ್ರಿ ನೀವು. ಹೊಕ್ಕು ಹೋಗ್ಲಿ, ಹೊಕ್ಕು ಹೋಗ. ನೀ ಒಬ್ಬಾಕಿಂದ ಏನು ನಮ್ಮ ಮದುವೆ ಏನು ನಡೆಯತ್ತಿಲ್ಲ, ನಡೆದು ಬಿಡಿ ಇಲ್ಲಿಂದ. ಈಗ ಎಲ್ಲಿ ಹೋದ್ಲ ನಿತ್ಯ? ಯವ್ ನಿತ್ಯ, ಎಲ್ಲಿ ಹೋದಿ ಯವ್ವ?
ಇಷ್ಟ ಎಲ್ಲರ ಮದ್ವಿಗೆ ರೆಡಿಯಾಗಿ ನಿಂದಿರ್ಬೇಕಾಗತ್ತಿ. ಪಾಪ ರಾಜಿಗೆ ಮೋಸ ಮಾಡತನಂತೇಳಿ ಭಾಳ ಬೇಜಾರಾಗತತಿ, ಭಾಳ ಬೇಜಾರಾಗತತಿ ನನಗೆ. ನಾನು ರಾಜಿಗೆ ಹಿಂಗೆ ಮೋಸ ಮಾಡ್ತಾನಂತ ನಾ ಯಾವತ್ತೂ ಅನ್ಕೊಂಡಿರ್ಕಿಲ್ಲ.
ನಾ ಇಲ್ಲಿರೋದು ಯಾರಿಗೂ ಗೊತ್ತಾಗಬಾರ್ದು. ಅವ್ವ ಮಾಮ ಈ ಡ್ರೆಸ್ನ್ಯಾಗ ಎಷ್ಟು ಚಂದ ಕಾಣತಾನು, ಪಳ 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 ಮಿಂಚಾತನ ನೋಡು. ಓ ಹೆಂಗ ತೆಕ್ಕೆಕೊಂಡ ಮುತ್ತು ಕೊಡ್ಬೇಕಂತ ಅನ್ಸಾತಿ. ಆದ್ರ <laughs> ಇನ್ನೊಂದು ಸ್ವಲ್ಪ ಹೊತ್ನ್ಯಾಗ ಮದ್ವಿನ ಆಗ್ತತಿ. ಮದ್ವೆ ಟೈಮ್ ಮಟನು ಇವ್ರನ್ನ ಹಿಂಗೆ ಕಾಡಿಸ್ಬೇಕು ನಾನು. ನನ್ನ ಮ್ಯಾಲ ಮಾಮಾಗೆ ಎಷ್ಟು ಪ್ರೀತಿ ಐತೆ ಅನ್ನೋದ ನಾನು ತಿಳ್ಕೊಳ್ಳಬೇಕು. ಅದಕ್ಕೆ ಇಲ್ಲಿ ಬಂದು ಮುಚ್ಚಿಟ್ಕೊಂಡನ. ನನ್ನ ರೂಮ್ನಾಗಿದ್ರೆ ಯಾರಾದರೂ ಹುಡ್ಕಾಡ್ತಾರ, ಇಲ್ಲಿದ್ರೆ ಯಾರು ಹುಡ್ಕಾಡ್ತಾರ? ಯಾರು ಹುಡ್ಕಂಗಿಲ್ಲ. ಇಲ್ಲಿ ಹೆಂಗೆ ನಾನು ಇದ್ದಾನಂತ ಗೊತ್ತಾಕತ್ತೆ ಅವ್ರಿಗೆ? ಗೊತ್ತಾಗಂಗಿಲ್ಲಲ್ಲ. ಅದಕ್ಕೆ ಇಲ್ಲಿ ಬಚ್ಚಿಟ್ಕೊಂಡನು. ಸೋಮ, ಏ ಸೋಮ, ಏನು ಮಾಡತ್ತೀಪ? ರೆಡಿ ಆದೇನಾ?
ಅವ್ವ ಬಂದ್ಲಂತ ಅನಿಸ್ತತಿ. ನಾ ಹಿಂಗೆ ಬೇಜಾರಾಗಿರೋದು ನೋಡಿರ ಪಾಪ ಭಾಳ ಬೇಜಾರು ಮಾಡ್ಕೋತಾ ಮಾತಾಕಿನು. ಯವ್ವ, ಯಾಕೆ ಬೇ ಹಿಂಗದಿ, ಏನಾತ?
ಏನು ಹೇಳೋದ್ಲ ಸೋಮು, ನಿತ್ಯ ಏನಿದಾಳು ಕಾಣವಳಲ್ಲಪ್ಪ. ಏನು ಮಾಡೋದು ನನಗರ ಭಾಳ ಎದೆಯಾಗ ಡವಡವನಾದತಿ. ಅನ್ನ ಕೇಳಿರ ಏನು ಹೇಳ್ಬೇಕು ಒಂದು ತಿಳಿವಲ್ತ. ಮದಿವಿ ಇನ್ನೊಂದು ತಾಸು ಉಳಿತು, ಅಕ್ಕಿ ಕಾಳೋಗಿದ ತಾಳಿ ಕಟ್ಟೋದು ಇನ್ನೊಂದು ತಾಸು ಉಳ್ದತಿ. ಆಕಿ ನೋಡಿದ್ರೆ ಎಲ್ಲಿ ಹೋದ್ಲು ಪತ್ತೆನೇ ಇಲ್ಲಲ್ಲ. ನನಗರ ಭಾಳ ಗಾಬರಿ ಆಗದತ್ತು, ಏನು ಮಾಡ್ಬೇಕಂತ ಒಂದು ತಿಳಿವಲ್ತು.
ಅಲ್ವೇವ, ಎಲ್ಲಿ ಹೊಕ್ಕಳಕಿ? ಎಲ್ಲಾರ ಹೋಗಕ್ಕಾಗಿತ್ತು, ಇಲ್ಲೇ ಎಲ್ಲರ ಇರ್ತಾಳ. ಚಂದಾಗ ನೋಡಲ್ಲ, ಆ, ಅಲ್ಲೇ ರೂಮ್ನ್ಯಾಗ ಇರ್ಬೇಕು ನೋಡು. ಸ್ನಾನ ಗೀನ ಮಾಡಕ್ ಹೋಗ್ಯಾಳನ ಮತ್ತೆ. ನೀ ನೋಡಿದ್ರೆ ಹಿಂಗೆ ಬಂದು ನನಗೆ ಕೇಳತ್ತಿದ್ದಿ, ನನಗೆ ಗಾಬರಿ ಆಗುವಂಗ.
ಇಲ್ಲಪ್ಪ, ರೂಮ್ನಾಗೆಲ್ಲ ನೋಡೀನಿ, ಅಲ್ಲೆಲ್ಲ ನೋಡಿ ಆದ್ಮೇಲೆ ಇಲ್ಲೇನಾರ ಅದಾಳನ ಅಂತ ಕೆಲಸ ನೀನು ನೋಡಾಕ್ ಬಂದಾಳ ಅಂತ ಇಲ್ಲಿ ಬನ್ನಿ. ಇಲ್ಲಿ ಇಲ್ಲಂದ್ರೆ ಎಲ್ಲಿ ಹೋದ್ಲಕ್ಕಿ? ನನಗರ ಎದಿ ಡೌ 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 ಅಂತ ಕೆಲಸ ಅನ್ನಕತ್ತೋ ಯಪ್ಪ. ಏನು ಮಾಡ್ಬೇಕಂತ ಒಂದು ತಿಳಿವಲ್ತಲ್ಲ.
ಯವ್ವ, ಆಕಿಗೆ ಮದ್ವೆ ಇಷ್ಟ ಆಯ್ತೋ ಇಲ್ಲವೇ? ಮತ್ತೆ ಇಷ್ಟ ಇಲ್ಲ ಆಕಿಗೆ ಮದ್ವೆ ಮಾಡಕ್ ನಿಂತಿದ್ಯೋ, ಅದಕ್ಕೆ ಏನಾರ ಬಿಟ್ಟು ಹೋಗ್ಯಾಳ ನೋಡ್ಬೇಯವ್ವ.
ಅಲ್ಲೋ, ಏನು ಮಾತಾಡ್ತೀನಿ ನೀನು? ನಿನಗ ಜೊತೆ ಒಂದಿನ ಅದಾಳ ಆಕಿ, ಅಂಥದ್ರಾಗ ನಾಳೆಕಿನ ಯಾರ ಮದುವೆ ಆಗ್ತಾರೇನು? ಅದೆಲ್ಲ ಗೊತ್ತಿದ್ದನು ಆಕೆ ಹಂಗ ಇಲ್ಲಿಂದ ಹೋಗ್ಕಾಳು ಮದುವೆ ಬೇಡ ಅಂತ ಹೇಳಿ? ನನಗೆ ಯಾರು ಆಕೆನ ತುಡುಗ್ ಮಾಡ್ಕೊಂಡು ಹೋಗ್ಯಾರಂತ ಡೌಟ್ ಬರತ್ ನನಗೆ. ಆಕೆನ ಯಾರೋ ತೊಗೊಂಡು ಹೋಗಿದಾರೋ, ಯಾರೋ ಕಿಡ್ನಾಪ್ ಮಾಡಿರ್ಬೇಕಂತ ಕೆಲಸ ನನಗೆ ಅನುಮಾನ ಬರಾಕತ್ತೈತಿ. ಎಲ್ಲಿ ಕಾಣಿಸ್ಬಾಳಂದ್ರ ಹಂಗ ಆಗಿರ್ತೈತಿ. ಸೋಮು, ನಾವು ಚಂದಾಗಿ ಹುಡ್ಕ್ಯಾಡ್ಬೇಕು, ನೋಡೋನು. ಸಿಗ್ಲಿಲ್ಲ ಅಂದ್ರೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡುನು.
ಹೌದು ಬೇ, ನಿಂಗೆ ಹಿಂಗೆ ಅನ್ಸಾಕತ್ತೇನು? ಹಂಗಾರ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಸ್ವಲ್ಪ ಮನೆ ಎಲ್ಲ ಹುಡ್ಕುನು, ಹಿಂದೆ ಮುಂದೆ ಎಲ್ಲ ನೋಡೋನು. ಅನ್ನಾಗೂ ಹೇಳೋನು ಒಂದು ಮಾತು, ಅವ್ನು ಹುಡುಕ್ತಾನೆ. ಎಲ್ಲಾರು ಕೂಡ ಹುಡ್ಕೊಂಡ್ರಿ ಸಿಕ್ಕ್ರ ಹಂಗೆ, ಸಿಗದ್ರ ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕೊಟ್ಟು ಕಂಪ್ಲೇಂಟ್ ಕೊಟ್ಟು ಬಂದ್ಬಿಡೋಣ್ರಿ. ನಾ ಒಂದಿಟ್ಟು ಅನ್ನಾಗ ಹೋಗಿ ಹೇಳಿ ಬರ್ತಾನು, ನೀನು ಇಲ್ಲೇ ಎಲ್ಲಾರ ಒಂದಿಟ ಹುಡ್ಕ್ಯಾಡ.
ಆಪೇವ. ಅಯ್ಯೋ, ಹಂಗಾರ ಆಕೆ ಎಲ್ಲಿ ಹೋದ್ಲು? ಅಯ್ಯೋ, ಆ ಕಡೆ ಖುಷಿನೂ ಆಗತತಿ, ಈ ಕಡೆ ಬೇಜಾರು ಆಗತತಿ. ಪಾಪ ಎಲ್ಲಿ ಹೋದ್ಲು ಏನೋ, ನನ್ನಿಂದ ಆಕೆ ಜೀವನ ಹಾಳಾಗಿ ಹೋಗ್ಬಿಟ್ಟತಿ. ಏನು ಮಾಡ್ಬೇಕು ಈಗ ಒಂದು ತಿಳಿವಲ್ತು. ರಾಜಿನ ಏನಾರ ಒಂದು ಮಾತು ಕೇಳ್ಯಾನ? ಆಕೆ ಏನಾರ ಸಿಟ್ನ್ಯಾಗ ಆಕಿನ ಏನಾರ ಕಿಡ್ನಾಪ್ ಕಿಡ್ನಾಪ್ ಮಾಡ್ಯಾಳ ಮತ್ತೆ? ನನ್ನ ರಾಜಿ ಅಂತಾಕೆಲ್ಲ ಬಂಗಾರದಂತ ಕೇಕಿ, ಆಕಿ ಮೇಲೆ ನಾನು ಅನುಮಾನ ಪಡ್ತೇನೆ? ಛೀ, ನಂದೆಂತ ಹೊಲಸು ಬುದ್ಧಿ ಐತಿ.
ಏನೇನೋ ಯೋಚನೆ ಮಾಡತನ ಮಾಮ. <laughs> ನಾನು ಇಲ್ಲೇ ಅದನ್ ಮಾಮ, ನಿಂಗೋಸ್ಕರ ಕಾಯಕತ್ತನ. ತಾಳಿಗೆ ಟೈಮ್ ಐತಿ, ಇನ್ನು ಒಂದು ತಾಸು ಐತಿ, ಅಲ್ಲಿ ಮಠ ಹುಡುಕ್ರಿ ಹುಡುಕ್ರಿ. <laughs> ರೀ, ಯಾಕ್ರಿ ಹಿಂಗೆ ಸಪ್ಪಗ ನಿಂತರಿ? ಏನಾತು?
ಅದು ನೀನು ಹೆಂಗೆ ಕೇಳಬೇಕು ಗೊತ್ತಾಗ್ವಲ್ತ. ಅದು ನಿತ್ಯ ಕಾಣಿಸ್ವಾಳಂತಲ್ಲ, ನಿನಗೇನಾರ ಗೊತ್ತೇನ? ನೀ ಏನಾರ ನೋಡಿ ಏನ ನಿತ್ಯನ?
ಹ್ಞೂ ನೋಡಿನಲ್ಲ, ಮೊನ್ನಿಂದ ನೋಡಕ್ಕೆ ಹತ್ತೀನು. ನಿಮ್ಮ ಮದುವೆನೋ ಆಕಿನ ಮದುವೆ ಆಗೋದೇನೋ, ನೀವು ಟಿಪ್ ಟಾಪ್ ಆಗಿ ರೆಡಿ ಆಗೋದೇನೋ. ನಾನು ಬಿಟ್ಟ ಮದುವೆ ಆಗಕ್ಕೆ ಹೆಂಗೆ ಮನ್ಸು ಬಂತು ನಿಮಗೆ? ನಾನು ಅಷ್ಟು ಬ್ಯಾಡಾಗ್ಬಿಟ್ಟನೆ ನಿಮಗೆ? ಇಷ್ಟಿನ ನನಗೆ ಪ್ರೀತಿ ಮಾಡಿದ್ದೆ ನೀವು ಸುಳ್ಳೇನ? ನನಗೆ ನಂಬಕ್ಕಾಗವಲ್ತು, ನನ್ನ ಕಣ್ಣಾಗ ಇದನ್ನ ನೋಡೋಕ್ಕಾಗವಲ್ತು.
ನೀ ಹಿಂಗೆ ಬೇಜಾರು ಮಾಡ್ಕೋಬೇಡ. ನೀ ಹಿಂಗೆ ಬೇಜಾರು ಮಾಡ್ಕೊಂಡ್ರ ನನಗೆ ತಡ್ಕೊಳಕ್ ಆಗಂಗಿಲ್ಲ ರಾಜಿ. ನನಗೆ ನೀನು ಬೇಕು. ಆದ್ರ ಅವ್ವನ ಬಲವಂತಕ್ಕೆ ಆಕಿನ ಮದುವೆ ಆಗಕತ್ತನು. ಹಂಗ ಆಗ್ತದಂತ ನಾನು ಅನ್ಕೊಂಡಿರ್ಕಿಲ್ಲ. ಆದ್ರ ನಿನಗೆ ನನಗೆ ಮೋಸ ಮಾಡೋ ಮನಸ್ಸಿಲ್ಲ ರಾಜಿ. ನೀನು ಎಷ್ಟು ಪ್ರೀತಿ ಮಾಡ್ತಾನಂತೇಳಿ ನಿನಗೆ ಗೊತ್ತಿಲ್ಲೇನ?
ನಾ ಹತ್ರ ಕರೆದ್ರ ನಾನು ಯಾರು ಕೇಳೋದಾರದಾರು? ಯಾರು ಕೇಳೋರಿಲ್ಲ. ನೀವು ನನಗೆ ಹಿಂಗೆ ಮೋಸ ಮಾಡ್ತಾರ ನಾ ಯಾವತ್ತೂ ಅನ್ಕೊಂಡಿರ್ಕಿಲ್ಲ. ಆದ್ರೆ ಮಾಡಿದ್ರಿ, ಏನು ಮಾಡೋಕ್ಕಾಗ್ತತಿ? ನನ್ನ ಹಣೆ ಬರನ ಚೆನ್ನಾಗಿಲ್ಲ ಅಂತೇಳಿ ಅನ್ಕೊಂಡೆ ಸುಮ್ಮನೆ ಆಗ್ತಾನ. ಆದ್ರೆ ಮದುವೆ ಆದ್ಮೇಲೆ ನೀವು ನನ್ನನ್ನು ಬಿಟ್ಟಾಕಿ ಜೊತೆನ ಜೀವನ ಮಾಡಂಗಿಲ್ಲಲ್ಲ. ನಾನು ಮೊದ್ಲು ನಂಗೆ ಹೆಂಗೆ ಪ್ರೀತಿ ಮಾಡ್ತಿದ್ರೆ ಹಂಗೆ ಮಾಡ್ತಿದ್ರಲ್ಲೋ, ಅದನ್ನ ಹೇಳ್ರಿ ನನಗೆ. ಹಂಗೆ ಮಾಡ್ತೀರೇ ಇಲ್ಲ, ಮಾಡ್ತೀರೇ ಇಲ್ಲ ಹೇಳ್ರಿ.
ಆಕಿ ತಾಳಿ ಕಟ್ಟಿದ ಕೂಡಲೇ ನೀನು ಮರ್ಯಾಕಾಕತ್ತೇನ? ನೀನು ಹೆಂಗೆ ಮರ್ಯಾಕಾಕತ್ತಿ? ನಿನ್ನ ಬಿಟ್ಟು ನನಗೆ ಇರಕ್ಕೆ ಆಗಂಗಿಲ್ಲ ಅಂತ ನಿನ್ಗೆ ಗೊತ್ತಿಲ್ಲೇನ? ಇಲ್ಲ, ಆಕಿಗೆ ತಾಳಿ ಅಷ್ಟು ನಾನು ಕಟ್ಟೋದು. ಆದ್ರ ನಾನು ಇರೋದು ಮಾತ್ರ ನಿನ್ನ ಜೊತೆ. ನಾನು ನಿನ್ ಬಿಟ್ಟು ನನಗೆ ಇರಕ್ಕೆ ಆಗಲ್ಲ ರಾಜಿ, ಇದು ನಿನಗೆ ಗೊತ್ತಿರಲಿ.
ಅಂದ್ರೆ ಆಕಿಗೆ ತಾಳಿ ಕಟ್ಟಿದ್ಮೇಲೆ ಆಕಿ ಜೊತೆ ನೀವು ಸಂಸಾರ ಮಾಡಂಗಿಲ್ಲೇನು? ಮಾಡಬೇಕಲ್ಲ, ಹೆಂಗೆ ಬಿಡಾಕತ್ತಿ? ಆಕೆ ಸುಮ್ಮನೆ ಇರ್ತಾಳೇನು?
ಮಾಡ್ಬೇಕು ನಿಜ, ಆದ್ರ ನಿನ್ ಬಿಟ್ಟು ನನಗೆ ಆಕಿ ಜೊತೆ ಇರಕ್ಕೆ ಆಗಂಗಿಲ್ಲಲ್ಲ. ಏನು ಮಾಡಲಿ? ನನಗೆ ನೀನು ಬೇಕು. ಇನ್ನು ಮೇಲೆ ತಾಳಿ ಕಟ್ಟಿದ್ರೆ ನನ್ನ ಆಕಿನೂ ನೋಡ್ಕೊಳ್ಳೇಬೇಕು. ಯಾಕಂದ್ರೆ ಆಕಿ ಎಷ್ಟೋ ಮಾಡಿದ್ರು ನಮ್ಮ ಸೋದರ ಮಾವನ ಮಗಳು ಆಕಾಳ. ಅದಕ್ಕೆ ನೀನೇನು ಬೇಜಾರು ಮಾಡ್ಕೋಬೇಡ. ನೀನು ನನ್ನ ಮೊದಲು ಹೆಂಗೆ ನೋಡ್ತಿದ್ನೋ, ಹೆಂಗೆ ಪ್ರೀತಿ ಮಾಡ್ತಿದ್ನೋ, ನಾನು ಹಂಗೆ ಮಾಡ್ತಾನೆ. ಆಕಿ ಬಂದಾಳಂತ ಯಾವುದನ್ನು ನಾನು ಬದಲಾಯಿಸೋದಿಲ್ಲ. ಇದು ನನ್ನ ಮೇಲೆ ಆನಿ, ಇದು ನಿನ್ನ ಮೇಲೆ ಆನಿ ಮಾಡಿ ಹೇಳತ್ತ ನನ್ನ ನಂಬ.
ಸರಿ ಆತು ಬಿಡು, ನಡಿ. ಆ ಕೆಲೆದಾಳು ಹುಡುಕ್ ನಡಿ, ತಾಳಿ ಕಟ್ಟು. ನಾನು ಮುಂದಿಂತ ನೀವಿಬ್ರು ಮದುವೆ ಮಾಡಿಸ್ತಾನಂತ.
ಅಯ್ಯೋ ಪಾಪ ರಾಜಿ ಅಕ್ಕ, ಆಕೆಗೆ ಮೋಸ ಮಾಡಕ್ಕೆ ಮನಸ್ಸಿಲ್ಲ. ಆದ್ರೆ ಆಕೆ ಮಾಡೋದು ಕೆಟ್ಟದಂತ ಅಂತೇಳಿ ಅತ್ತೆಮ್ಮ ಹೇಳ್ತಾಳೆ. ಅದಕ್ಕಾಗೆ ನಾನು ಆಕೆಗೆ ಈ ರೀತಿ ತಕ್ಕ ಶಿಕ್ಷೆ ಕೊಡಾಕತ್ತನ. ನನಗೊಂದೊಂದ್ಸರಿ ಮದುವೆ ಆಗಬಾರ್ದಂತ ಅನ್ಸಾತಿ, ಒಂದೊಂದ್ಸರಿ ಮದುವೆ ಆಗ್ಬೇಕಂತ ಅನ್ಸಾತಿ. ಆದ್ರೆ ಏನು ಮಾಡ್ಬೇಕಂತೇಳಿ ಲಾಸ್ಟ್ವರೆಗೂ ಯೋಚನೆ ಮಾಡ್ತಾನೆ. ಅಯ್ಯೋ ಮಾಮ ನೋಡಿದ್ಯಾನ, ಸರಿ ಕಡೆ.
ಅಯ್ಯೋ ದೇವ್ರೆ, ನನಗೆ ಯಾಕಿಂತ ಶಿಕ್ಷೆ ಕೊಟ್ಟಿ? ಪ್ರಾಣಕ್ಕಿಂತ ಹೆಚ್ಚಾಗಿ ಮಾ ಪ್ರೀತಿ ಮಾಡೋ ಹೆಂಡತಿ ಅದಾಳ. ಆದ್ರೆ ನನ್ನ ಬುದ್ಧಿ ಏನಾಗಿತ್ತು? ನನ್ನ ಬುದ್ಧಿ ಎಲ್ಲಿ ಹೋಗಿತ್ತು? ನಾನು ಯಾಕೆ ನಿತ್ಯನ ಜೊತೆ ಹಂಗೆ ನಡ್ಕೊಂಡ್ಬಿಟ್ನಿ? ಅದು ನನ್ನ ಮನಸ್ಸಿನಾಗ ಇನ್ನೂ ಕೊರಿಯಾಕತ್ತತಿ. ನಾನು ಇಂಥ ತಪ್ಪು ಯಾವತ್ತೂ ಮಾಡೋನಲ್ಲ. ಆದ್ರೆ ಯಾಕೆ ಮಾಡಿದ್ನಿ? ಯಾಕೆ ನಾನು ಹಿಂಗೆ ಮಾಡಿದ್ನಿ ದೇವ್ರೇ?
ಅಯ್ಯೋ ಪಾಪ, ಮಾಮ ಎಷ್ಟು ಅಳಾತನ. ಇವ್ ಅಳೋದು ನೋಡಿ ಹೋಗೆಲ್ಲ ನಿಜ ಹೇಳ್ಬೇಕಂತ ಅನ್ಸಾತಿ. ಆದ್ರೆ ಅಕ್ಕಿ ತಪ್ಪು ಇವ್ರ ಮುಂದೆ ಹೆಂಗೆ ಗೊತ್ತಾಗಬೇಕು? ಅಕ್ಕಿ ತಪ್ಪು ಗೊತ್ತಾಗ್ಬೇಕಂದ್ರೆ ನಾನು ಇವ್ನ ಮದುವೆ ಆಗಲೇಬೇಕು. ಇವ್ನ ಮದುವೆ ಆಗಿ ಇವ್ನು ಚೆನ್ನಾಗಿ ನೋಡ್ಕೊಳ್ಳೇಬೇಕು. ಆಕೆ ಒಂದಲ್ಲ ಒಂದು ದಿನ ಸಿಕ್ಕಾಕೊಂಡೇ ಸಿಕ್ಕಾಕೋತಾಳ. ಅವಾಗ ಮಾಮಗ ಸತ್ತಿಗೆ ನಮ್ದು ಗೊತ್ತಾಕತಿ. ಮಾಮ ತುಂಬ ಒಳ್ಳೆಯವನು, ಇವ್ನು ನಾನು ಮದುವೆ ಆಗಿ ನಾನು ಚಲೋ ತಗ ನೋಡ್ಕೋಬೇಕು. ಆಕಿ ಸರಿ ಇಲ್ಲ ಅಂತ ಅತ್ತೆಮ್ಮ ಹೇಳಿದಾಳೆ. ಅದಕ್ಕೆ ನಾನು ನಿಮ್ಮ ಕೈ ಬಿಡಲ್ಲ ಮಾಮ, ನಿಮ್ಮನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ, ನಾನು ಮದುವೆ ಆಗೇ ಆಗ್ತೀನಿ. ಹುಷ್, ಇಷ್ಟೊತ್ತನ ಅಲ್ಲಿ ರೂಮ್ನ್ಯಾಗ ಎಲ್ಲರೂ ಮಾತಾಡೋದನ್ನ ಕೇಳಿಸ್ಕೊಂಡು ಕೇಳಿಸ್ಕೊಂಡು ತಲೆ ಒಂಥರ ಸಿಡ್ದೋಗಕತ್ತತಿ. ಏನು ಮಾಡಲಿ ಏನು ಮಾಡಲಿ, ಮದುವೆ ಆಗ್ಲಾ ಬೇಡವಾ ಅಂಥೇಳಿ ಚಿಂತೆ ಆಗಿಬಿಟ್ಟಿತ್ತು. ಆದ್ರೆ ಇವಾಗ ನನಗೆ ಒಂದು ಕ್ಲಾರಿಟಿ ಸಿಕ್ಬಿಡ್ತು. ನಾನು ಮಾಮನ ಮದುವೆ ಮದುವೆ ನಿತ್ಯಾ ಯವ್ವ ಎಲ್ಲಿ ಹೋಗಿ ಯವ್ವ? ಹುಡುಕಿ ಹುಡುಕಿ ನನಗೆ ಸಾಕಾತ ಯವ್ವ. ಮದ್ವೆ ಟೈಮ ಹತ್ರ ಬಂದತಿ, ನೀ ನೋಡಿದ್ರೆ ಎಲ್ಲಿ ಹೋದಿ? ಇನ್ನೂ ರೆಡಿ ಆಗಿದೆಯೋ ಇಲ್ಲ ಗೊತ್ತಿಲ್ಲ. ಇನ್ನೊಂದ್ಸಲ ರೂಮ್ನ್ಯಾಗ ನೋಡಿದ್ರಾತ. ಅಯ್ಯ ಹಾಳಾದಾಕಿನ ಇಲ್ಲಿ ಅದೇನ ನಾನು ಹುಡುಕಿ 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 ಎದ್ಯಾಗ ಸಂಕಟ ಹಾಕತ್ ಬಿಟ್ಟಿತ್ತ. ಎಲ್ಲಿ ನಾನು ಸಾಯ್ತಾನೆ ಅಂತ ಅನ್ಕೋಬಿಟ್ಟಿದ್ನಿ. ಎಲ್ಲಿ ಹಾಳ ಹೋಗಿದ್ದಿ? ಅದು ಅತ್ತಮ್ಮ, ನಾನು ಬಾತ್ರೂಮ್ಗೆ ಹೋಗಿದ್ನಲ್ಲ, ಹೊರಗಿನ ಬಾತ್ರೂಮ್ಗೆ ಹೋಗಿದ್ನಿ. ಅಲ್ಲಿ ಹೋಗಿ ಇಸಿ ಬಂದಿತ್ತ ಮಾಡಕ್ಕೆ ಹೋಗಿದ್ನಿ. ಏನಾತು? ಈಗ ಎದಕ್ಕಿಂತ ಬರೀ ಹುಡ್ಕಿಡತ್ತಿದ್ದಿ? ಯಾಕೆ ಏನು ನಾನು ಮದುವೆ ಮಾಡ್ಕೋದ್ಬಿಟ್ಟು ಎಲ್ಲಾರ ಓಡೋದ್ನಿ ಅಂತ ಅನ್ಕೊಂಡ್ಬಿಟ್ಟಿದ್ದೇನು? ಎಷ್ಟು ಅಂಜಿಬಿಟ್ಟಿದ್ದೆ ನನಗೆ ಗೊತ್ತೈತೆ ನಿನಗೆ? ಇದೀ ಹಂಗೆ ಒಡೆದು ಹೋಗಂಗಾಗಿತ್ತು ನೋಡು. ಎಲ್ಲಿ ಹೋದ್ಲೋ ಯವ್ವ ಆಕಿ, ಮದುವೆ ಟೈಮ್ ಆತು, ಅಕ್ಕಿ ಕಾಳು ಬೀಳ್ತಾವು, ಎಲ್ಲಿ ಹೋದ್ಲೋ ಯವ್ವ ಆಕಿ ಅಂತೇಳಿ ಹುಡುಕಿ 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 ಸಾಕಾತ್ ನನಗೆ. ಕಾಲಾಗೆಲ್ಲ ಸುಸ್ತು ಬರತಾವು, ಕಾಲೆಲ್ಲ ಸುಸ್ತಾಗತ್ತಾವು, ನಿಂದ್ರಾಕಾಗವಲ್ತು ಕುಂದ್ರಾಕಾಗವಲ್ತು. ಇದ್ಯಾಗ ಡಬ್ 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 ಅಂತ ಹೊಡ್ಕೊಳಕೈತಿವು. ನಿಮ್ಮಪ್ಪ ಹೇಳ್ಬೇಕಂತ ಅನ್ಕೊನಿ. ಇನ್ನೊಂದ್ಸಲ ಈ ರೂಮ್ ಬಂದು ಹೋಗಿ ನಿಮ್ಮಪ್ಪ ಹೇಳಿದ್ರ ಅನ್ಕೊಡ್ದಂದ್ರೆ ಇಲ್ಲೇ ಬಂದು ದೇವ್ ನಿಂತಾಗ ನಿಂತಿದ್ದಿ ನೋಡು. ಬಡ ಬಡ ರೆಡಿ ಆಗಿನ, ಇನ್ನ ಇದು ಡ್ರೆಸ್ ಮ್ಯಾಗ ಅದೆಯಲ್ಲ ನೀನು ಕ್ವಾನ, ಜಲ್ದಿ ಜಲ್ದಿ ರೆಡಿ ಆಗ. ಟೈಮ್ ಇನ್ನೊಂದೇ ಇಪ್ಪತ್ತು ನಿಮಿಷ ಐತಂತ ಆತಾರು, ನೀ ರೆಡಿ ಆಗೋದು ಯಾವಾಗ?
ನನಗೆ ಮದುವೆ ಆಗ್ಬೇಕಾ ಬೇಡ ಅಂತಾರೆ ಚಿಂತೆ ಆಗ್ಬಿಟ್ಟತಿ ಅತ್ತಮ್ಮ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗವಲ್ತು. ಅದಕ್ಕೆ ನಾನು ನಾನು ಚಿಂತೆಗೆ ಸಂಡಾಸ್ ಬಂದಂಗೆ ಆತ, ಅದಕ್ಕೆ ಹೋಗಿದ್ನಿ. ನನಗೆ ಭಾಳ ಗಾಬರಿ ಆಗತೈತಿ. ಮಾಮನ ಮದುವೆ ಆಗಕ್ಕೆ ಇಷ್ಟನೂ ಆಗವಲ್ತು. ನೀ ಹೇಳಿದ ಮಾತು ಕೇಳಿ ನಾನು ಹಿಂಗೆಲ್ಲ ಮಾಡಿದ್ನಿ. ನೀ ಕರೆ ಹೇಳಿದ್ದಿಲ್ಲ ಮತ್ತು ಮಾಮನ ಜೀವನದಾಗ ಏನಾರ ನಡೆಯತ್ತಂತೇಳಿ ಕರೆ ಹೇಳಿ ನೀನು ಅಂದ್ರೆ ನಾನು ಮದುವೆ ಆಗ್ತಾನೆ, ಇಲ್ಲಾಂದ್ರೆ ನಾನು ಆಗಂಗಿಲ್ಲ.
ನಿನಗೆ ಸುಳ್ಳು ಸುಳ್ಳು ಹೇಳಕ್ ನಂಗೆ ತಲೆ ಕೆಟ್ಟತನ? ನನ್ನ ಮಗನ ಜೊತೆ ಆಟ ಆಡಕ್ಕೆ ನನಗೆ ಹುಚ್ಚಿಡ್ದತನ? ಹಾಂ, ಆಕಿ ಸೊಸಿ ಚಲೋ ಇದ್ದಿದ್ರೆ ನಾನು ಯಾಕೆ ಹಿಂಗೆ ಮಾಡ್ತಿದ್ನಿ? ನಿನ್ನ ತಗೊಂಬಂದು ಯಾಕೆ ಮದುವೆ ಮಾಡ್ಕೋತಿದ್ನಿ? ಊರ್ ಮಂದಿಯೆಲ್ಲ ಹೇಳ್ತಾರ ಆಕಿ ಅವನ ಇಟ್ಕೊಂಡಾಳೆ ಅವನ ಇಟ್ಕೊಂಡಾಳ ಅಂತೇಳಿ. ಆದ್ರೆ ನನ್ನ ಕಣ್ಣಿಗೆ ದಿನ ಸಿಗ್ವಲ್ತ, ನಿನ್ನ ಮಾವನ ಕಣ್ಣಿಗೂ ಸಿಕ್ಕಿಲ್ಲ ದಿನ. ಅವೇನ್ರ ಪ್ರೂಫ್ ನಮಗೆ ಸಿಕ್ಕಿದ್ರೆ ನಾವು ಯಾಕೆ ನೀನು ಮದುವೆ ಮಾಡ್ತಿದ್ದು? ಆಕೆ ಚಲೋ ಇದ್ದಿದ್ರೆ ನೀನು ಮದುವೆ ಮಾಡುವಂತ ನನಗೇನು ಬಂದ ಆಕಿ ಜೀವನ ಹಾಳು ಮಾಡುವುದ ನಿನಗೆ ಗೊತ್ತಾಗಂಗಿಲ್ಲೇನು?
ಆದ್ರೂ ಅತ್ತೆಮ್ಮ, ಹಿಂದಾಗಡೆ ನಾನು ಒಂದು ಹೆಣ್ಣಿನ ಜೀವನ ಹಾಳು ಮಾಡಿ ಅನ್ನಂಗೆ ನನಗೇನು ಕೆಟ್ಟದಾಗಬಾರ್ದಲ್ಲ, ಅದಕ್ಕೆ ಕೇಳತ್ತ ನನ್ನ ಕರೆನ ಸುಳ್ಳು ಅಂತೇಳಿ. ಅದೇನಾರ ನಿಜ ಆಗಿದ್ರೆ ಅಷ್ಟೇ ನಮ್ಮ ಮಾಮನ ಮದುವೆ ಹಾಕನ. ಆಕೆ ಸರಿ ಇಲ್ಲ ಅನ್ನೋದಾದ್ರೆ, ಆಕೆ ಸರಿ ಇಲ್ಲ ಅಂದ್ರೆ ನಾನು ಮದುವೆ ಆಗಂಗಿಲ್ಲ ಅತ್ತೆಮ್ಮ. ಆಕೆ ಜೊತೆ ಇನ್ನೊಂದ್ಸರಿ ಮದುವೆ ಮಾಡಿಬಿಡ್ರಿ ನೀವು.
ಏನಿನ ಬಾಯಾಕ ಹಾಕ ಆಗಿ ಸರಿ ಇಲ್ಲ ಅಂತ ಹೇಳಿ ಕೆಲಸ ಒಂದ್ಸರಿ ಹುಡ್ಕಾಕ್ ಹೋಗಿದ್ನಿ ನಾನು. ಏನೇನೆಲ್ಲ ಆಗೈತೆ ನಿನಗೆ ಗೊತ್ತೈತೇನ? ಆಕಿ ಒಂದಲ್ಲ ಒಂದಿನ ಸಿಕ್ಕಾಕೋತಾಳ. ಅವಾಗ ಸಿಕ್ಕಾಕೊಂಡಾಗ ನೀನ ನೋಡುವಂತ್ಯ. ನೀನೀಗ ನಿಮ್ಮ ಮಾವನ ಮದುವೆ ಆಗ ಚಲೋ ದಿನ ಐತಿ, ಚಲೋ ಟೈಮ್ ಐತಿ, ಚಲೋ ಗಳಿಗೈತಿ. ಈ ಟೈಮ್ ಮಿಸ್ ಆದ್ರೆ ನಮಗೆ ಮುಂದೆ ಈಗ ಮುಹೂರ್ತ ಚಲೋ ಇಲ್ಲ. ಹಾಂ, ಅಟ್ಲೊತ್ತಿಗೆ ಅಂದ್ರೆ ಆಕಿ ಏನೇನು ಮಾಡಕ್ಕೂ ರೆಡಿ ಅದಾಳ. ಅದಕ್ಕೆ ನೀನು ಬಡ ಬಡ ರೆಡಿ ಆಗ. ನಾನು ವಾಪಸ್ ಬರೋರಾಗ ನೀ ರೆಡಿ ಆಗಿ ಕುಂತಿರ್ಬೇಕು. ಇಲ್ಲ ಮತ್ತು ನೋಡಿ ನಾನು ಏನು ಮಾಡ್ತಾನೆ ನನಗೆ ಗೊತ್ತಿಲ್ಲ ನೋಡು. ಅಥವಾ ಸಾಡಿ ತಗೊಂಡು ನಾನು ಉರ್ಲಾಕೊಂಡು ಸಾಯ್ತಾರ ಆ ಕಡೆ. ಅಯ್ಯೋ ಅತ್ತಮ್ಮ, ನೀನೇನ ಸಾಯಿ ಮಾತು ಮಾತಾಡ್ತಿಲ್ಲ ಮಾತಾಡ್ತಿದ್ದಿ? ಯಾಕೆ ಈ ರೀತಿ ಎಲ್ಲ ಮಾತಾಡ್ತಿದ್ದಿ ನೀನು? ಸಾಯಿ ಮಾತೆಲ್ಲ ಆಡ್ಬೇಡ ನೀನು. ನೀ ಸತ್ರ ನನ್ನ ಮೇಲೆ ಬರಂಗಿಲ್ಲೇನು? ಆಯ್ತು ಹೋಗ್, ರೆಡಿ ಆಗ್ತಾನಂತ. ಮುಂದೆ ಏನಾದರೂ ಆಗಲಿ ಅವಾಗ ಹೇಳ್ತಾನೆ ನಿಂಗೆ ಚಂದಾಗ. ನಿನ್ ಜೀವನ ಹಾಳು ಮಾಡಕ್ ನಂಗೆ ತಲೆ ಕೆಟ್ಟತೇನ? ಏ ನಿನ್ನ ಮುಳ ತಂದ ಕಾಸ, ನೀನು ನಮ್ಮ ಅಣ್ಣನ ಮಗಳದಿ, ಹೋಗ ಶನಾದಿ. ನಿನ್ ಜೀವನ ಚಲೋ ಇರ್ಲಿ ಅಂತೇಳಿ, ನಿನ್ ಜೀವನ ಹಸನ ಆಗ್ಲಿ ಅಂತೇಳಿ ನಾ ಹಿಂಗೆ ಮಾಡಕತ್ತನು. ಹೋಗು. ಆತಾತು, ರೆಡಿ ಆಗ್ತಾನೆ, ನೀನು ಹೋಗು. ಬರೋರಾಗ ರೆಡಿ ಆಗಿರ್ಬೇಕು ನೀನು. ರೆಡಿ ಆಗಿರ್ಲಿಲ್ಲ ಅಂದ್ರೆ ನೋಡಿ, ಅದ ಸಾಡಿ ತಗೊಂಡ ಇಲ್ಲಿ ನಿನ್ನ ಮುಂದೆ ಉರ್ಲಾಕೊಳ್ಳಿಲ್ಲ ಅಂದ್ರೆ ನನ್ನ ಹೆಸರು ಬೀರವನಲ್ಲಿ ನೆನಪಿಟ್ಕೊಳ್ಳೆ ನೀತಿ. ಯವ್ವ, ಮೊದಲನೇ ದಿನ ಸಾಯಿ ಮಾತು ಯಾಕಡ್ತೀಯ ಅತ್ತೇವ? ಹೋಗಿ ನೀನು, ಆಗ್ತಾನೆ ರೆಡಿ ಅಂತ.